ಏ ನಡಿಲ್ಲ, ನಡಿ ಆ ಕಡೆ.
ಹೋಗ್ರಪ್ಪ,
ಮನುಷ್ಯ.
ಹೋಗ್ರಿ ಹೋಗ್ರಿ. ಕಳಿಸಿದ್ರೆ ಮಧ್ಯೆ ಮಧ್ಯೆ ಬರ್ತೀರ. ಹೋಗ್ರಿ ಆ ಕಡೆ. ಆಂಬುಲೆನ್ಸ್ ಬಿಟ್ಟು ಹೋಗ್ರಿ, ಹೋಗ್ರಿ ಆ ಕಡೆ.
ಏ ರೋಡ್ ಬಿಟ್ಟು ಹೋಗ್ರಿ, ಹೇಳ್ತಾ ನಾವೀಗ.
ಆಂಬುಲೆನ್ಸ್ ಬಿಟ್ಟು ಹೋಗ್ರಿ.
ಮತ್ತೆ ಈ ಕಡೆ ಗಾಡಿ ಟೇಪ್ ಐತಾ?
ತರ್ಸಿ. ಹೇಳಿದ್ ಹೇಳಿದ್ ಹೇಳಿದ್.
ಇದು ಬೆಂಗಳೂರು ಕೋಲಾರ ಹೈವೇ ರಸ್ತೆಯ ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮೈಲಾಪುರ ಗೇಟ್ ಹತ್ರ ಇವತ್ತು ಅರ್ಲಿ ಮಾರ್ನಿಂಗ್ ಒಂದು ನಾಲ್ಕು ನಲವತ್ತೈದರಿಂದ ನಾಲ್ಕು ಐವತ್ತರ ಸಮಯದಲ್ಲಿ ಒಂದು ಓಮ್ನಿ ಗಾಡಿಯಲ್ಲಿ ಬರ್ತಾ ಇರೋ ಗಾಡಿಗೆ ಇನ್ನೊಂದು ಅಲ್ಟೋ ಗಾಡಿಯಲ್ಲಿ ಬರ್ತಾ ಇರೋ ನಾಲ್ಕು ಜನ ಓವರ್ಟೇಕ್ ಮಾಡೋ ವಿಚಾರದಲ್ಲಿ ಒಬ್ರಿಗೊಬ್ರು ಮಾತಾಡಿಕೊಂಡು ಕಿತ್ತಾಡಿಕೊಂಡು ನಂತರ ಆ ಅಲ್ಟೋದಲ್ಲಿದ್ದ ನಾಲ್ಕು ಜನ, ಅಲ್ಟೋ ಅಂತೇಳಿ ಹೇಳ್ತಾ ಇದ್ದಾರೆ, ಇನ್ನೂ ಅದನ್ನು ವೆರಿಫೈ ಮಾಡಬೇಕಾಗಿದೆ. ಬಟ್ ಒಂದು ಕಾರ್ ಇತ್ತು, ಅದರಲ್ಲಿ ನಾಲ್ಕು ಜನ ಇದ್ರು. ಆ ನಾಲ್ಕು ಜನ ಬಂದು ಈತನಿಗೆ ಹಿಡಿದು ಹೊಡೆದ್ರಿಂದ ಆತನಿಗೆ ಹೆಡ್ ಇಂಜುರಿ ಆಗಿ ಆತ ಇಲ್ಲಿ ಸ್ಥಳದಲ್ಲಿ ಮರಣಪ್ಪಿದ್ದಾನೆ. ಆತನ ಜೊತೆ ಇನ್ನೊಬ್ರು ಇದ್ರು, ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಹೋಗಿದ್ದಾರೆ. ಈ ಸಂಬಂಧಪಟ್ಟಂತೆ ನಾವು ಈಗ ಸ್ಥಳಕ್ಕೆಲ್ಲ ಭೇಟಿ ನೀಡಿದ್ದೀವಿ. ನಮ್ಮ ಟೆಕ್ನಿಕಲ್ ಟೀಮ್ ಎಲ್ಲ ಬಂದಿದೆ. ಆ, ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಎಂಬುದ್ರ ಬಗ್ಗೆ ಒಂದು ಪತ್ತೆ ಕಾರ್ಯ ಮಾಡ್ತಾ ಇದ್ದೀವಿ. ಎಲ್ಲ ರೀತಿಯಿಂದ ತನಿಖೆ ಆಗ್ತಾ ಇದೆ. ಆದಷ್ಟು ಬೇಗ ಆರೋಪಿತನ ಪತ್ತೆ ಮಾಡ್ತೀವಿ.
ಸರ್.
ಅದು ಆ, ಇರ್ಬೋದು, ಬಟ್ ಏನಂತಂದ್ರೆ ಈ ಒಂದು ಇನ್ಸಿಡೆಂಟ್ ಅಲ್ಲಿ ಇವರು ಕೆ ಆರ್ ಪುರಂದಿಂದ ಬಂದಿದ್ದಾರೆ. ಅಲ್ಲಿ ಹೊಸಕೋಟೆಯಿಂದಾನೇ ಆ ಇವರು ಒಂದು ಹತ್ತು ಕಿಲೋಮೀಟರ್ ಹಿಂದೆ ಮುಂದೆ ಹಿಂದೆ ಮುಂದೆ ಬಂದಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ ಎಲ್ಲ ವಿಚಾರಗಳನ್ನ ನಾವು ಎಲ್ಲ ತನಿಖೆಯಲ್ಲಿ ತಗೋತಾ ಇದ್ದೀವಿ. ಆದಷ್ಟು ಬೇಗನೆ ಇದರಲ್ಲಿ ಪತ್ತೆ ಮಾಡ್ತೀವಿ. ಮತ್ತು ಆ, ಏನು ನೀವು ಹೇಳಿದಾಗೆ ಯಾವ್ದಾದ್ರು ಅನಧಿಕೃತವಾಗಿ ಹೋಟೆಲ್ಗಳು ಓಪನ್ ಆಗಿದ್ರೆ ಅದನ್ನು ಸಹಿತ ಸೂಕ್ತ ಸಮಯದಲ್ಲಿ ಬಂದ್ ಮಾಡಿಸ್ಲಿಕ್ಕೆ ಕ್ರಮ ತಗೊಳ್ತೀವಿ.
ಇದು ಪಾಪ ಮಗ ದುಡಿಬೇಕು, ತಿನ್ಬೇಕು ಅವರು. ಇಬ್ರು ಹೆಣ್ಮಕ್ಳು, ಒಂದು ತಂಗಿ ಸತ್ತೋದು, ತಂಗಿನ ಅಕ್ಕನ ತಂಗಿ ಸತ್ತೋದ್ಲು. ಚಿಂಚೋಳಿ ಬೇತ ಕೊಟ್ಟಿರೋದು. ಡೈಲಿ ಬಂದು ಕೆ ಆರ್ ಪುರದಿಂದ ಮಾರ್ಕೆಟಿಂದ ತಂದು ಗಂಗಾಪುರ ಗೇಟಲ್ಲಿ ವ್ಯಾಪಾರ ಮಾಡ್ತಾ ಇದ್ರು. ಬಡವರು ಪಾಪ.
ಜೀವನ ಜೀವನಕ್ಕಿದೇ ಇದ್ದಿದ್ದು.
ನಾಯ್ಕರು. ಜೀವನಕ್ಕೆ ಅದೇ- ಅದೇ ಆಧಾರ ಇದೆ.
ಈಗ ಯಾ- ಈ ತರ ಆಗಿರೋದಕ್ಕೆ ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಬೇಜಾರಾಗುತ್ತೆ, ನೋವಾಗುತ್ತೆ. ಕೊಡೇಬೇಕು ಅದು.
ಕೊಡೇಬೇಕು.
ಕಾನೂನು ರೀತಿ ಕೊಡೇಬೇಕು ಅದು.
ನಿಮ್ಮ ಹೆಸರು ಸರ್?
ಮಂಜುನಾಥ್.